ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರೋತೃಗಳಿಗೆ ಶಂಕರ ವಿಜಯದ 36ನೆಯ ಸಂಧಿಗೆ ಸ್ವಾಗತ. ಅಭಿನವ ಗುಪ್ತನಿಂದ ಆಚರಿಸಲ್ಪಟ್ಟ ಅಭಿಚಾರದಿಂದ ದೇಹದಲ್ಲಿ ಭಗಂದರ ರೋಗವು ಪ್ರಾಪ್ತಿಯಾಗಿ ಅಶ್ವಿನಿ ದೇವತೆಗಳಿಂದ ಜಾಡ್ಯವು ಪರಿಹಾರವಾಗಲು ಶ್ರೀ ಶಂಕರನು ಗೌಡಪಾದಾಚಾರ್ಯನನ್ನು ಕಂಡುದು. ಶೌನಕ ಮುನೀಶ್ವರನೇ, ಕೇಳು. ಭಯಂಕರ ಬುದ್ಧಿಯುಳ್ಳವನಾದ ಆ ಶಾಕ್ತೇಯನು ಮೋಸದ ವೃತ್ತಿಯಿಂದೊಡಗೂಡಿ ಶಶಿಚೂಡನಾದ ಯತಿವರೇಣ್ಯನನ್ನು ಸೇವಿಸುತ್ತಲಿದ್ದು, ಈ ಯತಿಕುಲೋತ್ತಂಸನನ್ನು ಯಮಾಲಯಕ್ಕೆ ಸಾಗಿಸುವೆನೆಂದು ಆಲೋಚಿಸಿ ದುಸ್ವಭಾವಿಯಾದ ಅಭಿನವ ಗುಪ್ತನು ಗುಪ್ತವಾಗಿ ಅಭಿಚಾರವನ್ನು ಮಾಡಿದನು. ಅಂದರೆ ದುರ್ಮಂತ್ರ ಪ್ರಯೋಗವನ್ನು ಮಾಡಿದನು. ದುಷ್ಟಮತಿಯಾದ ಮಾಂತ್ರಿಕನು ಈ ವಿಧವಾಗಿ ಸುಜನ ರಕ್ಷಣೆಯ ಕಾರ್ಯವನ್ನು ಆಚರಿಸಿದವನಾಗಿಯೂ ಈ ಲೋಕದಲ್ಲಿ ಉತ್ಕೃಷ್ಟವಾದ ಚರಿತ್ರೆಯುಳ್ಳವನಾಗಿಯೂ ಸನ್ಯಾಸಿಗಳಲ್ಲಿ ಶ್ರೇಷ್ಠನಾಗಿಯೂ ಇರುವ ಶ್ರೀ ಶಂಕರ ಯತೀಂದ್ರನಿಗೆ ಕೇವಲ ಕಷ್ಟತರವಾದ ಭಗಂಧರ ರೋಗವು ದೇಹದಲ್ಲಿ ಉಂಟಾಗಿ ಶರೀರದ ರಕ್ತವೆಲ್ಲವೂ ನಷ್ಟವಾಗುವಂತೆ ಮಂತ್ರ ಪ್ರಯೋಗವನ್ನು ಮಾಡಿದನು. ಇಂತಹ ಪ್ರಬಲವಾದ ರೋಗವು ಭವರೋಗ ವೈದ್ಯನಾದ ಶ್ರೀ ಶಂಕರನಿಗೆ ಪ್ರಾಪ್ತವಾಗುವಂತೆ ಅಭಿನವ ಗುಪ್ತನು ಮಂತ್ರ ಪ್ರಯೋಗ ಮಾಡಲು ಇದನ್ನು ಶ್ರೀ ಶಂಕರನು ತಿಳಿದು ನಗುತ್ತಾ ದೇಹಾಭಿಮಾನವನ್ನು ತೊರೆದು ವಿರಾಗಪರನಾಗಿ ಆ ರೋಗಕ್ಕೆ ತನ್ನ ದೇಹದಲ್ಲಿ ಆಶ್ರಯವನ್ನು ಕೊಡಲು ರೋಗವು ಮೃತ್ಯುಂಜಯನಾದ ಯತಿವರನ ಶರೀರದಲ್ಲಿ ವ್ಯಾಪಿಸಿಕೊಂಡಿತು. ದೇಹದಲ್ಲಿನ ಶಕ್ತಿಯು ಲೋಪವಾಗುವ ರೀತಿಯಲ್ಲಿ ಶರೀರದ ರಕ್ತವೆಲ್ಲವೂ ನಷ್ಟವಾಗಿ ಹೋಗುತ್ತಲಿರಲು ಮೋಕ್ಷೈಕ ಸಾಧಕನಾದ ವೈರಾಗ್ಯ ಚಕ್ರವರ್ತಿಯು ರೋಗದ ಬಾಧೆಯನ್ನು ಲಕ್ಷ್ಯಕ್ಕೆ ತಾರದಿದ್ದನು. ಗುರುವರ ಶ್ರೀ ಶಂಕರನ ವಸ್ತ್ರಗಳನ್ನು ಭಕ್ತಿಭಾವದಿಂದ ಪ್ರತಿನಿತ್ಯವೂ ಮಡಿಮಾಡಿ ತರುವ ಶಿಷ್ಯವರ್ಯನಾದ ತೋಟಕಾಚಾರ್ಯನು ವಸ್ತ್ರಗಳನ್ನು ಒಗೆಯುವಾಗೆ ಅವುಗಳಲ್ಲಿನ ರಕ್ತದ ಕಲೆಗಳನ್ನು ಕಂಡು ಮನಸ್ಸಿನಲ್ಲಿ ವಿಶೇಷವಾದ ವ್ಯಾಕುಲವನ್ನು ಹೊಂದಿದನು. ವಸ್ತ್ರಗಳಲ್ಲಿ ರಕ್ತ ಕಲೆಗಳನ್ನು ಕಂಡು ಇದು ಪ್ರಬಲತರವಾದ ರೋಗದ ಚಿಹ್ನೆಯೆಂದು ತೋಟಕಾಚಾರ್ಯನು ತಿಳಿದು ವಿಶೇಷ ಚಿಂತಾಕ್ರಾಂತನಾಗಿ ಈ ವಿಷಯವನ್ನು ಪದ್ಮಪಾದಾಚಾರ್ಯ ಮುಂತಾದ ಶಿಷ್ಯರಿಗೆ ತಿಳಿಯಪಡಿಸಿದನು. ಈ ವಿಧವಾದ ಪ್ರಬಲ ಜಾಡ್ಯವು ಪರಿಹಾರವಾಗುವುದಕ್ಕೆ ತಕ್ಕ ಚಿಕಿತ್ಸೆಯನ್ನು ತಿಳಿದಿರುವ ವೈದ್ಯರು ಲೋಕದಲ್ಲಿ ಯಾರಿರುವರೆಂದು ಯೋಚಿಸುತ್ತಾ ಶಿಷ್ಯರೆಲ್ಲರೂ ಮರುಗುತ್ತಲಿದ್ದರು. ಸಕಲ ಶಿಷ್ಯರು ಹೀಗೆ ಚಿಂತಾಕ್ರಾಂತರಾಗಿ ಗುರು ಸನ್ನಿಧಾನವನ್ನು ಸೇರಿ ಆತನ ಪಾದ ಪದ್ಮಗಳಿಗೆ ನಮಸ್ಕರಿಸಿ ಕೈ ಮುಗಿದು, ಮಹಾನುಭಾವನೆ, ಲಾಲಿಸು. ದೇಹದಲ್ಲಿ ಉತ್ಪನ್ನವಾದ ರೋಗಕ್ಕೆ ತಕ್ಕ ಔಷಧಾದಿಗಳಿಂದ ಪರಿಹಾರವನ್ನು ಉಂಟು ಮಾಡದಿದ್ದರೆ ಅದು ಶತ್ರುವಿನಂತೆ ಶರೀರದಲ್ಲಿ ದಿನೇ ದಿನೇ ಪ್ರಬಲವಾಗುತ್ತಾ ದೇಹವನ್ನು ನಾಶಗೊಳಿಸುವುದು ಎಂದು ಭಕ್ತಿಭಾವದಿಂದ ವಿಜ್ಞಾಪಿಸಿದರು. ದೇಹದಲ್ಲಿ ರೋಗವು ತಲೆದೋರಲು ಒಡನೆಯೇ ಅದರ ಪರಿಹಾರಕ್ಕೆ ತಕ್ಕ ಚಿಕಿತ್ಸೆಯನ್ನು ಅರಿತವರಾದ ವೈದ್ಯರಿಂದ ಯೋಗ್ಯವಾದ ಔಷಧವನ್ನು ತಿಳಿದು ಪರಿಗ್ರಹಿಸಬೇಕೆಂಬುದು ಲೋಕದಲ್ಲಿ ಸರ್ವರಿಗೂ ತಿಳಿದ ವಿಷಯವಾಗಿರುವುದು. ತಾವು ಈ ವಿಷಯವನ್ನು ಉಪೇಕ್ಷಿಸುವುದೇ ಆದರೆ ನಮಗೆ ಗತಿಯೇನು? ಗುರುವರನು ತನ್ನ ದೇಹದ ಮೇಲೆ ಅಭಿಮಾನವನ್ನು ತೊರೆದು ದೇಹಜನಿತವಾದ ದುಃಖವನ್ನು ಮನಸ್ಸಿಗೆ ತಂದುಕೊಳ್ಳದೆ ಉಪೇಕ್ಷೆಯಿಂದಿದ್ದರು ಗುರುವಿಗೆ ಒದಗಿರುವ ಭಯಂಕರವಾದ ಜಾಡ್ಯದ ವಿವರಣೆಯನ್ನು ತಿಳಿದು ಅದಕ್ಕೆ ತಕ್ಕ ಪರಿಹಾರವನ್ನು ಶಿಷ್ಯರಾದವರು ಮಾಡಬೇಕೆಂದು ಶಾಸ್ತ್ರಗಳು ಸೂಚಿಸುತ್ತಿರುವವಾಗಿ ನಾವು ರೋಗ ಚಿಕಿತ್ಸೆಯನ್ನು ಅರಿತವರಾದ ವೈದ್ಯರನ್ನು ಕರೆತರುವೆವು ಎಂದು ಶಿಷ್ಯರು ದೈನ್ಯದಿಂದ ವಿಜ್ಞಾಪಿಸುತ್ತಲಿರಲು ಶ್ರೀ ಶಂಕರನು ಕೇಳಿ ಅವರುಗಳನ್ನು ಕುರಿತು, ಎಲೈ ಶಿಷ್ಯರಿರ, ಕೇಳಿರಿ. ಲೋಕದಲ್ಲಿ ಮನುಷ್ಯನಿಗೆ ರೋಗಗಳು ಉಂಟಾಗಲು ಕಾರಣಗಳು ಎರಡು ವಿಧವಾಗಿರುವವು. ಪೂರ್ವಜನ್ಮದಲ್ಲಿ ಆಚರಿಸಿದ ಕರ್ಮ ಫಲದಿಂದ ರೋಗಪ್ರಾಪ್ತಿಯಾಗುವುದು ಒಂದು ವಿಧಾನವು. ಇಲ್ಲದಿದ್ದರೆ ಈ ಜನ್ಮದಲ್ಲಿ ಆಹಾರ ವ್ಯತ್ಯಾಸದಿಂದ ಪ್ರಾಪ್ತವಾಗುವುದು ಮತ್ತೊಂದು ವಿಧವು. ಇವುಗಳಲ್ಲಿ ಜನ್ಮಾಂತರದ ಕರ್ಮ ಫಲದ ಶೇಷದಿಂದ ಪ್ರಾಪ್ತವಾಗುವ ರೋಗವು ಪರಿಹಾರವಾಗಲು ಅನ್ಯತ್ರ ಮಾರ್ಗವಿಲ್ಲವು. ಅನುಭವದಿಂದಲೇ ಅದು ಮುಗಿಯಬೇಕಾದುದು. ಈ ಜನ್ಮದಲ್ಲಿ ತಿಂದ ಆಹಾರ ಭೇದದಿಂದ ಪ್ರಾಪ್ತವಾಗುವ ರೋಗಗಳು ಔಷಧಾದಿಗಳ ಸೇವನೆಯಿಂದ ಪರಿಹಾರವಾಗುವವು. ಈಗ ನನ್ನ ದೇಹವನ್ನು ಆವರಿಸಿರುವ ಉಪದ್ರವವು ಹಿಂದಣ ಕರ್ಮಾವಶೇಷದಿಂದ ಒದಗಿರುವುದಾಗಿದ್ದರೆ ನಾನು ಅನುಭವಿಸಿ ತೀರುವೆನು. ಆಹಾರ ಭೇದದಿಂದ ಉತ್ಪನ್ನವಾಗಿದ್ದಲ್ಲಿ ಎಂದಾದರೂ ನಷ್ಟವನ್ನು ಹೊಂದುವ ಈ ದೇಹವನ್ನು ಔಷಧಾದಿಗಳಿಂದ ಉಪಚರಿಸಿ ರಕ್ಷಿಸಿಕೊಳ್ಳಬೇಕೆಂಬ ಅಭಿಮಾನವು ನನಗಿಲ್ಲವು ಎಂದು ಶಿಷ್ಯರಿಗೆ ಶ್ರೀ ಶಂಕರನು ಹೇಳಿದನು. ಶ್ರೀ ಶಂಕರನು ಈ ಪರಿಯಾಗಿ ಹೇಳಿದುದನ್ನು ಶಿಷ್ಯರು ಕೇಳಿ ಸಕಲರು ಗುರುವರನಿಗೆ ನಮಸ್ಕರಿಸಿ ವಿನಯೋಪೇತರಾಗಿ, ಮಹಾನುಭಾವನಾದ ಪೂಜ್ಯಪಾದನೆ, ವೈರಾಗ್ಯ ಚಕ್ರವರ್ತಿಯಾದ ನೀನು ದೇಹಾಭಿಮಾನವನ್ನು ತೊರೆದಿರುವುದು ವಿಹಿತವೇ ಸರಿ. ಈಗ ನಮ್ಮ ವಿಜ್ಞಾಪನೆಯನ್ನು ಕೃಪೆಯಿಂದ ಲಾಲಿಸು ಎಂದು ಪ್ರಾರ್ಥಿಸುತ್ತಲಿದ್ದರು.
ಜಲದಲ್ಲಿ ಹುಟ್ಟಿ ಜಲದಲ್ಲಿ ವಾಸ ಮಾಡುತ್ತಲಿರುವ ಪ್ರಾಣಿಗಳು ಜಲವನ್ನು ಬಿಟ್ಟು ಭೂಮಿಯಲ್ಲಿ ಹೇಗೆ ಬದುಕಬಲ್ಲವು? ಅದರಂತೆ ಮಹಾತ್ಮನಾದ ನಿನ್ನ ಪಾದ ಕಮಲಗಳ ಆಶ್ರಯವನ್ನು ಬಿಟ್ಟು ನಾವು ಜೀವಿಸಲಾರೆವು. ಪೂರ್ಣ ವಿಶ್ವಾಸವಿಟ್ಟು ನಮಗೆ ನೇಮವನ್ನು ಕೊಟ್ಟರೆ ನಾವು ಹೋಗಿ ಯೋಗ್ಯರಾದ ವೈದ್ಯರನ್ನು ಕರೆತರುವೆವು. ಸಮರ್ಥರಾದ ವೈದ್ಯರು ಪ್ರಬಲವಾದ ಔಷಧಿಗಳನ್ನು ಕೊಟ್ಟು ಈ ಉಪದ್ರವವನ್ನು ಪರಿಹರಿಸುವರು ಎಂದು ಸಕಲ ಶಿಷ್ಯರು ಅತಿ ದೈನ್ಯದಿಂದ ಪ್ರಾರ್ಥಿಸಿದರು. ಈ ರೀತಿಯಾಗಿ ಶಿಷ್ಯರೆಲ್ಲರೂ ಬೇಡಿಕೊಳ್ಳುತ್ತಲಿರಲು ಜಗದ್ಗುರು ಶ್ರೀ ಶಂಕರನು ನಗುತ್ತಾ ವೈದ್ಯರನ್ನು ಕರೆತರುವುದಕ್ಕಾಗಿ ಶಿಷ್ಯರಿಗೆ ಅನುಮತಿಯನ್ನಿತ್ತನು. ಒಡನೆಯೇ ಪ್ರೀತಿಯುಕ್ತರಾಗಿ ಅನೇಕ ಜನ ಶಿಷ್ಯರು ಹೊರಟು ವೈದ್ಯಶಾಸ್ತ್ರದಲ್ಲಿ ಪೂರ್ಣ ಪಾಂಡಿತ್ಯವನ್ನು ಹೊಂದಿರುವವರನ್ನು ಅನೇಕ ಪ್ರದೇಶಗಳಲ್ಲಿ ಅರಸುತ್ತಲಿದ್ದರು. ಹೀಗೆ ದೇಶ ದೇಶಗಳಲ್ಲಿ ಸುತ್ತಿ ಶಿಷ್ಯರು ಅಲ್ಲಲ್ಲಿನ ವೈದ್ಯರನ್ನು ಕರೆತರಲು ವೈದ್ಯರುಗಳು ಬಂದು ನಿರ್ವಿಕಾರ ಸ್ವರೂಪನಾದ ಯತಿವರೇಣ್ಯನಿಗೆ ಪ್ರಾಪ್ತವಾಗಿರುವ ರೋಗವನ್ನು ಪರೀಕ್ಷಿಸಿ ರೋಗ ಮೂಲವನ್ನು ತಿಳಿಯಲಾರದೆ ಭಯಂಕರವಾದ ಈ ಜಾಡ್ಯಕ್ಕೆ ಔಷಧಿಯನ್ನು ನಾವು ಅರಿಯವೆಂದು ಹೇಳಿ ಗುರುವರನಿಗೆ ಅಭಿವಂದಿಸಿ ಆಜ್ಞೆಯನ್ನು ಪಡೆದು ಹಿಂದಿರುಗುತ್ತಲಿದ್ದರು. ಇದೇ ಪ್ರಕಾರವಾಗಿ ಬಹುಜನ ವೈದ್ಯರು ವ್ಯರ್ಥ ಪ್ರಯತ್ನರಾಗಿ ಹೊರಟು ಹೋಗಲು ಮತ್ತೆ ಕೆಲವರು ಈ ಪ್ರಬಲ ಜಾಡ್ಯ ಪರಿಹಾರಕವಾದ ದಿವ್ಯೌಷಧಗಳನ್ನು ನಾವು ಬಲ್ಲೆವೆಂದು ಹೇಳಿ ಪ್ರಯತ್ನಿಸಿ ಬಹುವಿಧವಾದ ಮೂಲಿಕೆಗಳನ್ನು ತಂದು ಕಷಾಯಾದಿಗಳನ್ನು ಸಿದ್ಧಪಡಿಸಿ ಭಕ್ತಿಭಾವದಿಂದ ಭವರೋಗ ವೈದ್ಯನಾದ ಯತಿಪುಂಗವನಿಗೆ ಕೊಡುತ್ತಲಿದ್ದರು. ಇಂತು ನಾನಾ ವಿಧವಾದ ಕಷಾಯ, ಅನುಲೇಪನ ಮುಂತಾದ ಔಷಧಗಳನ್ನು ಯತಿವರೇಣ್ಯನಿಗೆ ಕೊಟ್ಟಾಗ್ಯೂ ರೋಗ ಪರಿಹಾರವನ್ನು ಕಾಣದೆ ವೈದ್ಯರು ಖೇದದಿಂದೊಡಗೂಡಿದವರಾಗಿ ಇನ್ನು ತಮ್ಮ ಪ್ರಯತ್ನಗಳಾವುವು ಪ್ರಯೋಜನಕಾರಿಯಲ್ಲವೆಂದು ಪದ್ಮಪಾದಾಚಾರ್ಯನೇ ಮೊದಲಾದ ಶಿಷ್ಯವರ್ಗಕ್ಕೆ ತಿಳಿಯಪಡಿಸಿ ತಮ್ಮ ಸ್ಥಳಗಳನ್ನು ಕುರಿತು ಹೊರಟು ಹೋದರು. ತರುವಾಯ ಜಗತ್ಪತಿಯಾದ ಪರಮೇಶ್ವರನ ಆಜ್ಞಾ ಪ್ರಕಾರ ದೇವಕುಲ ವೈದ್ಯರಾದ ಅಶ್ವಿನಿ ದೇವತೆಗಳು ಬ್ರಾಹ್ಮಣ ವೇಷಧಾರಿಗಳಾಗಿ ಭೂಲೋಕಕ್ಕೆ ದಿವ್ಯ ಪುಸ್ತಕಾಲಂಕೃತ ಹಸ್ತರಾಗಿ ಬಂದು ಯತಿವರೇಣ್ಯನ ಸನ್ನಿಧಾನವನ್ನು ಸೇರಿ ನಮಸ್ಕರಿಸಿ ಕುಳಿತು ಜಾಡ್ಯವನ್ನು ಪರೀಕ್ಷಿಸಿದವರಾಗಿ ಈ ಪ್ರಕಾರವಾಗಿ ಹೇಳಿದರು. ಈ ಪ್ರಬಲವಾದ ರೋಗವು ದೇಹಜನ್ಯವಾದ ಜಾಡ್ಯವಲ್ಲವು. ಇದು ಔಷಧವೇ ಮೊದಲಾದ ಚಿಕಿತ್ಸೆಯಿಂದ ಪರಿಹಾರವಾಗತಕ್ಕದ್ದಲ್ಲವು. ಮಂತ್ರ, ಜಪ ಮುಂತಾದ ಚಿಕಿತ್ಸೆಗಳಿಂದ ಪರಿಹಾರವಾಗುವುದು. ರೋಗ ಮೂಲವು ಆಹಾರಾದಿಗಳ ವ್ಯತ್ಯಾಸವಲ್ಲವು.
ಯಾರೋ ದುರಾತ್ಮರಾದವರು ಮಾಡಿರುವ ಅಭಿಚಾರದಿಂದ ಉಂಟಾಗಿರುವುದು ಎಂದು ತಿಳಿಯಪಡಿಸಿ ಗುರುವರ ಶ್ರೀ ಶಂಕರನಿಗೆ ಅಭಿವಂದಿಸಿ ಆತನಿಂದ ಬೀಳ್ಕೊಂಡು ಅಶ್ವಿನಿ ದೇವತೆಗಳು ಹೊರಟು ಹೋದರು. ಈ ವಿಚಾರಗಳನ್ನು ಅರಿತವನಾಗಿ ಪದ್ಮಪಾದಾಚಾರ್ಯನು ಅಭಿಚಾರ ದೋಷ ಪರಿಹಾರಕವಾದ ಮಂತ್ರಗಳನ್ನು ಬಲ್ಲವರಾದ ಮಂತ್ರವಾದಿಗಳನ್ನು ಕರೆಸಿ ಅನೇಕ ವಿಧವಾದ ಮಂತ್ರ ಜಪ ಹೋಮವೇ ಮೊದಲಾದವುಗಳನ್ನು ಕ್ರಮದಿಂದ ಮಾಡಿಸುತ್ತಿರಲು ದುರಾತ್ಮನಾದ ಅಭಿನವಗುಪ್ತನು ತನ್ನಿಂದ ಆಚರಿಸಲ್ಪಟ್ಟ ಗುರುದ್ರೋಹ, ದೈವದ್ರೋಹ ಮುಂತಾದ ಘೋರ ಪಾಪ ಕರ್ಮಗಳಿಗೆ ಅನುಗುಣವಾದ ಭಯಂಕರ ನರಕಯಾತನೆಯನ್ನು ಹೊಂದಲು ಯಮಲೋಕವನ್ನು ಕುರಿತು ಹೊರಟು ಹೋದನು. ಅಭಿಚಾರ ಜನಿತವಾದ ಭಗಂದರ ರೋಗವು ಪರಿಹಾರವಾಗಿ ಶ್ರೀ ಜಗದಾಚಾರ್ಯ ಸ್ವಾಮಿಯು ಆರೋಗ್ಯದಿಂದ ವಿರಾಜಿಸುತ್ತಲಿದ್ದನು. ಈ ಪರಿಯಾಗಿ ಆರೋಗ್ಯ ಸ್ಥಿತಿಯು ಹೆಚ್ಚುತ್ತಲಿರಲು ಶ್ರೀ ಭಗವತ್ಪಾದಾಚಾರ್ಯನು ಒಂದು ದಿನ ಸಂಧ್ಯಾ ಸಮಯದಲ್ಲಿ ಗಂಗಾ ನದಿ ತೀರವನ್ನು ಸೇರಿ ದಿವ್ಯವಾದ ತಂಗಾಳಿಯನ್ನು ಸೇವಿಸುತ್ತಾ ಆತ್ಮಧ್ಯಾನ ಪರಾಯಣನಾಗಿ ಒಬ್ಬನೇ ಸಂಚರಿಸುತ್ತಲಿರಲು ಪೂರ್ವವಾದ ಪರಮ ತೇಜಸ್ಸಿನಿಂದ ಒಡಗೂಡಿದವನಾದ ಒಬ್ಬ ಯತಿಶ್ರೇಷ್ಠನನ್ನು ಕಂಡನು. ಅಂತರಿಕ್ಷದಲ್ಲಿ ಸಂಧ್ಯಾಕಾಲದಲ್ಲಿ ಶೋಭಿಸುವ ಅರುಣ ವರ್ಣ ಮಧ್ಯದಲ್ಲಿ ತೇಜೋಮಯನಾದ ಭಗವಾನ್ ಮಾರ್ತಾಂಡ ದೇವನ ದಿವ್ಯ ಬಿಂಬವು ವಿರಾಜಿಸುವಂತೆ ಹೊದೆದಿರುವ ರಮ್ಯವಾದ ಕಾಷಾಯ ವಸ್ತ್ರದ ಮಧ್ಯದಲ್ಲಿ ಶೋಭಾಯಮಾನವಾಗಿರುವ ದಿವ್ಯ ಮುಖರಂಜಿತನಾಗಿಯೂ ಭಾಸ್ಕರ ದೇವನು ಧರಿಸಿರುವ ರಮಣೀಯವಾದ ಲೀಲಾ ಕಮಲದಂತೆ ಕೈಯಲ್ಲಿರುವ ಕಮಂಡಲದಿಂದ ಪ್ರಕಾಶಿಸುವವನಾಗಿಯೂ ಇರುವ ಯತಿವರನನ್ನು ಶ್ರೀ ಶಂಕರ ಯತಿಯು ನೋಡಿದನು. ಅತ್ಯಂತ ಪ್ರಕಾಶವಾದ ಭಸ್ಮರೇಖಾತ್ರಯದಿಂದ ಶೋಭಿಸುವ ಮುಖ ಕಮಲವುಳ್ಳವನು ಯತಿಕುಲ ಚಕ್ರವರ್ತಿಯು ಕೊರಳಿನಲ್ಲಿ ರಂಜಿಸುವ ರುದ್ರಾಕ್ಷಮಾಲಾ ಸಮನ್ವಿತನು ಲೋಕಗುರುವಾದ ವೇದವ್ಯಾಸ ಮುನಿಯ ಪುತ್ರನಾದ ಮಹಾನುಭಾವ ಶ್ರೀ ಶುಕಯೋಗೇಂದ್ರನ ಶಿಷ್ಯನೂ ಆದ ಮಹಾತ್ಮನನ್ನು ಯತಿಕುಲೇಂದ್ರನಾದ ಶ್ರೀ ಶಂಕರನು ನೋಡಿ ಈತನು ತನ್ನ ಗುರುವರನ ಗುರುವೆಂದು ತಿಳಿದನು. ತನಗೆ ದಿವ್ಯ ಮಂತ್ರೋಪದೇಶವನ್ನು ಮಾಡಿದ ಮಹಾನುಭಾವನಾದ ಗೋವಿಂದ ಪಾದಾಚಾರ್ಯನಿಗೆ ಘನ ಮಂತ್ರೋಪದೇಶಕನಾದ ಸಾಕ್ಷಾತ್ ಬ್ರಹ್ಮವಿದನಾದ ಶ್ರೀ ಗೌಡಪಾದ ಮಹಾಮುನಿಯೆಂದು ಅರಿತು ಪರಮಾನಂದ ಜನಿತವಾದ ಬಾಷ್ಪಗಳು ತನ್ನ ನೇತ್ರಯುಗ್ಮದಿಂದ ಉದುರುತ್ತಲಿರಲು ಪರಮ ಭಕ್ತಿ ಭಾವದಿಂದೊಡಗೂಡಿ ಶ್ರೀ ಶಂಕರಾಚಾರ್ಯನು ಬಂದು ಪರಮ ಗುರು ಪಾದಾರವಿಂದಗಳಿಗೆ ನಮಸ್ಕರಿಸಿದನು. ತರುವಾಯ ಎದ್ದು ಕೈಮುಗಿದು, ಪರಮ ಪೂಜ್ಯನಾದ ಗುರುವರನೇ, ನಿನ್ನ ಪವಿತ್ರವಾದ ಪಾದಕಮಲಗಳ ಸಂದರ್ಶನವು ನನ್ನ ಜನ್ಮಾಂತರಾರ್ಜಿತವಾದ ಬಹುಪುಣ್ಯ ಫಲದಿಂದ ಪ್ರಯತ್ನವಿಲ್ಲದೆ ದೊರೆತುದು. ನಾನು ಚರಿತ್ರಾರ್ಥನಾದೆನು. ಕರುಣಾಕರನಾದ ಪರಮ ಗುರುವರನೇ, ಅಂದರೆ ಗುರುವಿಗೆ ಗುರುವು ಪರಮ ಗುರುವೆಂದು ಕರೆಯಲ್ಪಡುತ್ತಾನೆ.
ಕರುಣಾದೃಷ್ಟಿಯಿಂದ ನೋಡಿ ಪ್ರಶಿಷ್ಯ ಅಂದರೆ ಶಿಷ್ಯನ ಶಿಷ್ಯನು ಪ್ರಶಿಷ್ಯನಾಗುತ್ತಾನೆ. ಆದ್ದರಿಂದ ಕರುಣಾಕರನಾದ ಪರಮ ಗುರುವರನೇ, ಕರುಣಾದೃಷ್ಟಿಯಿಂದ ನೋಡಿ ಪ್ರಶಿಷ್ಯನನ್ನು ರಕ್ಷಿಸಬೇಕೆಂದು ಶ್ರೀ ಶಂಕರನು ವಿನಯದಿಂದ ವಿಜ್ಞಾಪಿಸಿದನು. ಆಗ ಗೌಡಪಾದಾಚಾರ್ಯನು ಅಖಂಡ ಮಹಿಮಾ ಸಮುದ್ರನು, ಮೇರುಗಿರಿ ಕೋದಂಡನು, ಕುಂಡ ಶಶಿಶೇಖರನು, ದೇವಗಂಗಾಲಂಕೃತ ದಿವ್ಯೋತ್ತಮಾಂಗನೂ ಆದ ಸಾಕ್ಷಾತ್ ಪರಶಿವನೇ ಲೋಕಾನುಗ್ರಹಾರ್ಥವಾಗಿ ಶ್ರೀ ಶಂಕರ ಯತಿರೂಪಿನಿಂದ ಲೀಲಾ ವಿನೋದಿಯಾಗಿ ಬಂದಿರುವನೆಂಬುದನ್ನು ಅರಿತು ತನ್ನ ಕರದಲ್ಲಿರುವ ಕಮಂಡಲವನ್ನು ಕೆಳಗಿರಿಸಿ ಬಂದು ಶ್ರೀ ಭಗವತ್ಪಾದಾಚಾರ್ಯನನ್ನು ಪ್ರೇಮದಿಂದ ಆಲಿಂಗಿಸಿದನು. ಕೇಳೈ ಶಿಷ್ಯಶ್ರೇಷ್ಠನೇ, ನಿನ್ನ ಮಹಿಮಾ ವಿಶೇಷಗಳನ್ನು ನನ್ನ ಶಿಷ್ಯನಾದ ಗೋವಿಂದಪಾದನಿಂದ ನಾನು ತಿಳಿದಿರುವೆನು. ವೇದಾಂತ ವಾಕ್ಯಗಳ ನಿಜವಾದ ಪರಮಾರ್ಥ ಸಾರವನ್ನು ಸುಲಭದಿಂದ ಜಗತ್ತಿನ ಜನರಿಗೆ ಬೋಧಿಸಿ ಲೋಕೋಪಕಾರವನ್ನೆಸಗಿದ ನಿನಗೆ ಲೋಕಾವಿಶ್ರುತವಾದ ಕೀರ್ತಿಯು ಲಭಿಸಿತೆಂದು ಗೌಡಪಾದಾಚಾರ್ಯನು ಹೇಳಿದನು. ಆಗ ಶ್ರೀ ಶಂಕರನು ಗುರುವರನನ್ನು ಕುರಿತು, ಮಹಾತ್ಮನೇ, ಪೂಜ್ಯನಾದ ನಿನ್ನ ಪವಿತ್ರವಾದ ಸನ್ನಿಧಾನದ ಪರಮಾನುಗ್ರಹವು ದೊರೆತುದಾದರೆ ವಾಗೀಂದ್ರಿಯ ಶಕ್ತಿಯಿಲ್ಲದ ಮೂಕನಾದರೂ ಪರಮಾರ್ಥ ತತ್ವವನ್ನು ಬೋಧಿಸುವ ಸಮರ್ಥತೆಯನ್ನು ಪಡೆಯುವನು. ಹೀಗಿರುವಲ್ಲಿ ನಿನ್ನ ಸಾಕ್ಷಾತ್ ಶಿಷ್ಯನಾದ ಶ್ರೀ ಗೋವಿಂದ ಪಾದಾಚಾರ್ಯವರಿಯನ ಪಾದ ಸೇವಕನಾದ ನಾನು ಲೋಕಕ್ಕೆ ತತ್ವಸಾರವನ್ನು ಬೋಧಿಸುವುದರಲ್ಲಿ ಅಸಮರ್ಥನಾಗುವೆನೆ ಎಂದು ವಿಜ್ಞಾಪಿಸಿದನು. ತರುವಾಯ ಶ್ರೀ ಶಂಕರನು ತಾನು ರಚಿಸಿರುವ ಭಾಷ್ಯ ಗ್ರಂಥಗಳನ್ನು ಭಕ್ತಿಯಿಂದ ಸಮರ್ಪಿಸಲು ಯತಿಕುಲ ಕಮಲ ಮಾರ್ತಾಂಡನಾದ ಶ್ರೀ ಗೌಡಪಾದ ಮುನಿಯು ಭಾಷ್ಯ ಗ್ರಂಥಗಳನ್ನು ನೋಡಿ ಸಕಲವನ್ನು ಸಮ್ಮತಿಸಿ ಹರ್ಷಾಯ ಚಿತ್ತನಾಗಿ ಯತಿಪುಂಗವ ಶ್ರೀ ಶಂಕರನನ್ನು ಕುರಿತು ಕಾರುಣ್ಯ ಭಾವದಿಂದ ಈ ಪ್ರಕಾರವಾಗಿ ಮಾತನಾಡಿದನು. ನನ್ನ ಪರಮಾಚಾರ್ಯನಾದ ಶ್ರೀ ಬಾದರಾಯಣ ಮುನೀಶ್ವರನು ಜಗತ್ತಿಗೆ ಕಲ್ಯಾಣವನ್ನುಂಟು ಮಾಡಲು ವಿರಚಿಸಿರುವ ಘನತರವಾದ ಬ್ರಹ್ಮಸೂತ್ರಗಳು ಸುಲಭವಾಗಿ ಬೋಧೆಯಾಗುವಂತೆ ನೀನು ಭಾಷ್ಯವನ್ನು ರಚಿಸಿರುವ ವಿವರವನ್ನು ನಾನು ಗೋವಿಂದಪಾದ ಮುನಿಯಿಂದ ಕೇಳಿದ್ದೆನು. ಈಗ ಜಗತ್ ಕಲ್ಯಾಣಕಾರಣನಾದ ನಿನ್ನನ್ನು ಮತ್ತು ಈ ಭಾಷ್ಯ ಗ್ರಂಥಗಳನ್ನು ನೋಡಿ ಪರಮ ಸಂತೋಷ ಭರಿತನಾದೆನು. ಪೂಜ್ಯನಾದ ವಸಿಷ್ಠ ಮುನಿಯ ಪೌತ್ರನಾದ ಪರಾಶರ ಮುನಿಯ ಪುತ್ರನಾದ ಶ್ರೀ ವೇದವ್ಯಾಸ ಮುನಿಯೆಂಬ ಸೂತ್ರಕಾರನು ನಿನ್ನಿಂದ ರಚಿತವಾದ ದಿವ್ಯ ಭಾಷ್ಯ ಗ್ರಂಥಗಳನ್ನು ನೋಡಿ ಭಾಷ್ಯವು ಸೂತ್ರಕಾರನಾದ ತನ್ನ ಅಭಿಪ್ರಾಯವನ್ನು ಸರ್ವಸಮ್ಮತವಾಗಿ ವಿವರಿಸುತ್ತಿರುವುದೆಂದು ಭಾಷ್ಯವನ್ನು ಅನುಮೋದಿಸಿರುವನು. ನಿನ್ನ ಅಪಾರವಾದ ಕೀರ್ತಿಯು ಸೂರ್ಯ, ಚಂದ್ರ, ನಕ್ಷತ್ರ ಮತ್ತು ಪೃಥ್ವೀಮಂಡಲಗಳಿರುವ ಪರ್ಯಂತವು ಶಾಶ್ವತವಾಯಿತೆಂದು ಗೌಡಪಾದಾಚಾರ್ಯನು ಹೇಳಿದನು.
ಪ್ರಿಯ ಶಿಷ್ಯನಾದ ಶ್ರೀ ಶಂಕರನೇ, ಲಾಲಿಸು. ನಿನ್ನಿಂದ ವಿರಚಿತವಾಗಿರುವ ಅನೇಕವಾದ ಭಾಷ್ಯ ಗ್ರಂಥಗಳಲ್ಲಿ ಮಾಂಡೂಕ್ಯವೆಂಬ ಉಪನಿಷತ್ತಿಗೆ ನೀನು ರಚಿಸಿರುವ ಎರಡು ಭಾಷ್ಯಗಳನ್ನು ನೋಡಿ ಪರಮ ಸಂತೋಷಪಟ್ಟಿರುವೆನು. ಇದಕ್ಕಾಗಿ ನಿನಗೆ ವರವನ್ನು ಕೊಡುವೆನು. ನಿನ್ನ ಕೋರಿಕೆಯನ್ನು ತಿಳಿಸೆನ್ನಲು ಪರಮೇಶ್ವರ ಸ್ವರೂಪನಾದ ಶಂಕರನು ಗೌಡಪಾದನನ್ನು ಕುರಿತು ಈ ಪ್ರಕಾರವಾಗಿ ವಿಜ್ಞಾಪಿಸಿದನು. ಮಹಾನುಭಾವನಾದ ಗುರುಶ್ರೇಷ್ಠನೇ, ನಿನ್ನ ಪೂಜ್ಯತಮವಾದ ದಿವ್ಯ ಚರಣ ಪಂಕಜ ಯುಗ್ಮ ಸಂದರ್ಶನೋತ್ಸವವು ಅನೇಕ ಜನ್ಮಗಳಲ್ಲಿ ನಾನು ಅರ್ಚಿಸಿರುವ ಸುಕೃತ ವಿಶೇಷದಿಂದ ದೊರೆತಿರುವುದು. ನನಗೆ ದಿವ್ಯವಾದ ವರವಾಗಿರುವಲ್ಲಿ ಬೇರೆ ವರವು ಮತ್ತಾವುದು ಘನವಾಗಬಲ್ಲದು. ಪರಮ ಪೂಜ್ಯನಾದ ನೀನು ವಾತ್ಸಲ್ಯದಿಂದ ವರವನ್ನು ಕರುಣಿಸುವಲ್ಲಿ ನನ್ನ ಚಿತ್ತವೃತ್ತಿಯು ನಿರಂತರದಲ್ಲಿಯೂ ಪರಬ್ರಹ್ಮ ವಸ್ತುವಿನಲ್ಲಿ ಎರಕವಾಗಿರುವಂತೆ ಅನುಗ್ರಹಿಸು ಎಂದು ಶ್ರೀ ಶಂಕರನು ಭಕ್ತಿಯಿಂದ ನಮಸ್ಕರಿಸಿದನು. ಈ ಮಾತುಗಳನ್ನು ಕೇಳಿ ಪರಮ ಸಂಭ್ರಮ ಚಿತ್ತನಾಗಿ ಯತೀಂದ್ರನಾದ ಶ್ರೀ ಶಂಕರನನ್ನು ಪ್ರೇಮದಿಂದ ಆಲಿಂಗಿಸಿ, ಪ್ರಿಯ ಶಿಷ್ಯನೇ, ನಿನ್ನ ಪವಿತ್ರವಾದ ಮನವು ನಿರಂತರದಲ್ಲಿಯೂ ಪರಬ್ರಹ್ಮ ವಸ್ತುವಿನಲ್ಲಿ ಐಕ್ಯವಾಗಿಯೇ ಇರುವುದೆಂದನು. ಅದನ್ನು ಎಂದು ಅನುಗ್ರಹಿಸಿ ತನ್ನ ಮನಸ್ಸಿನಲ್ಲಿ ಶ್ರೀ ಶಂಕರ ಭಗವತ್ಪಾದಾಚಾರ್ಯನನ್ನು ಸಂತೋಷದಿಂದ ಗೌರವಿಸುತ್ತಾ ಶ್ರೀ ಗೌಡಪಾದಾಚಾರ್ಯನು ಅಂತರ್ಧಾನನಾದನು. ಆ ಬಳಿಕ ಶ್ರೀ ಶಂಕರನು ತನಗೆ ಪರಮಗುರು ಪಾವನ ಚರಣಾರವಿಂದ ಸಂದರ್ಶನೋತ್ಸವ ಲಾಭವು ದೊರಕಿದುದು ಪರಮ ಪುಣ್ಯವೆಂದು ಮನಸ್ಸಿನಲ್ಲಿ ಅಪಾರವಾದ ಸಂತೋಷವನ್ನು ಒಮ್ಮೆ ತಾಳುವನು. ಮತ್ತೊಮ್ಮೆ ಗುರುವರನನ್ನು ಅಗಲಿದುದಕ್ಕಾಗಿ ದುಗುಡದಿಂದೊಡಗೂಡುವನು. ಹೀಗೆ ಪ್ರಾಪ್ತವಾಗುವ ಖೇದ ಮೋದಗಳಿಂದ ಬೆಂಡಾಗುತ್ತಿರುವನು. ಅನಂತರ ವೈರಾಗ್ಯ ಚಕ್ರವರ್ತಿಯು ಖೇದವನ್ನು ತೊರೆದು ತನಗೆ ಲಭಿಸಿದ ಗುರುವರ ಚರಣ ಪಂಕೇರುಹ ದರ್ಶನೋತ್ಸವ ವಿಷಯವನ್ನು ತನ್ನ ಶಿಷ್ಯರಿಗೆ ತಿಳಿಸಬೇಕೆಂಬ ಕುತೂಹಲದಿಂದ ಶಿಷ್ಯರಿರುವ ಪ್ರದೇಶಕ್ಕೆ ಬಂದು ಸನಂದನನೇ ಪ್ರಮುಖರಾದ ಶಿಷ್ಯರನ್ನು ಕರೆದು ಈ ಪ್ರಕಾರ ಹೇಳುತ್ತಲಿದ್ದನು. ಪ್ರಿಯ ಪದ್ಮಪಾದನೆ ಮೊದಲಾದ ಸಕಲ ಶಿಷ್ಯರು ಲಾಲಿಸುವುದು. ಈ ದಿವಸ ನಾನು ಗಂಗಾನದಿ ತೀರದಲ್ಲಿ ಸಂಚರಿಸುತ್ತಲಿರುವ ಕಾಲದಲ್ಲಿ ಸಂಧ್ಯಾ ಸಮಯದಲ್ಲಿ ನನ್ನ ಆಚಾರ್ಯನಾದ ಶ್ರೀ ಗೋವಿಂದಪಾದಾಚಾರ್ಯ ಯತಿಯ ಗುರುವಾದ ಶ್ರೀ ಗೌಡಪಾದ ಯತಿವರೇಣ್ಯನ ಚರಣ ಕಮಲ ಸಂದರ್ಶನ ಪರಮಲಾಭವು ದೊರೆತುದು. ಗುರುನಾಥನು ನನ್ನನ್ನು ಕರುಣಾಸಮುದ್ರ ಮಗ್ನನನ್ನಾಗಿ ಮಾಡಿ ಹರ್ಷದಿಂದ ಕಾಪಾಡಿದನು. ನನ್ನಿಂದ ರಚಿತವಾದ ಸಕಲ ಭಾಷ್ಯ ಗ್ರಂಥಗಳನ್ನು ನೋಡಿ ಸಮ್ಮತಿಸಿ ಅತ್ಯಂತ ಕೃಪಾರಸ ಪೂರಿತನಾಗಿ ಮಾಂಡೂಕ್ಯ ಭಾಷ್ಯ ದ್ವಯವನ್ನು ವಿಶೇಷವಾಗಿ ಕೊಂಡಾಡಿದನು. ನಾನು ಅಪೇಕ್ಷಿಸದಿದ್ದಾಗ್ಯೂ ಕರುಣಾ ಸಮುದ್ರನಾದ ಶ್ರೀ ಗೌಡಪಾದಾಚಾರ್ಯನು ನನಗೆ ಘನತರವಾದ ವರವನ್ನು ಕರುಣಿಸಿದನು ಎಂದು ಶಿಷ್ಯರಿಗೆ ಶ್ರೀ ಶಂಕರನು ವಿವರಿಸಿದನು. ಹೀಗೆ ಜಗದಾಚಾರ್ಯರಿಂದ ವಿವರಿಸಲ್ಪಟ್ಟ ವೃತ್ತಾಂತವನ್ನು ಕೇಳಿ ಶಿಷ್ಯ ಸಮೂಹವು ವಿಶೇಷ ಸಂಭ್ರಮವನ್ನು ತಾಳಿದುದು. ಬಳಿಕ ಯತಿಶ್ರೇಷ್ಠನಾದ ಫಾಲಾಂಬಕನು ಮತ್ತೆ ನಿಜಲೀಲೆಯಿಂದ ಗಂಗಾ ನದಿ ತೀರವನ್ನು ಸೇರಿ ಪರಬ್ರಹ್ಮ ಧ್ಯಾನೈಕ ನಿರತನಾಗಿ ಸಂಚರಿಸುತ್ತಲಿದ್ದನು. ಯತಿವರೇಣ್ಯನು ಈ ತೆರದಿಂದ ಗಂಗಾ ತೀರದಲ್ಲಿರಲು ಕಾಶ್ಮೀರ ರಾಜಧಾನಿಯಲ್ಲಿ ಪರಿಶೋಭಿಸುತ್ತಲಿರುವ ಘನವಾದ ಸರ್ವಜ್ಞ ಪೀಠ ಪ್ರಾಂತ್ಯವನ್ನು ಸೇರಿ ಯತಿಕುಲ ಶೇಖರನಾದ ಶ್ರೀ ಶಂಕರನು ಅಲ್ಲಿರುವ ಅನೇಕ ಮತವಾದಿಗಳನ್ನು ವಾದದಲ್ಲಿ ಪರಾಜಿತರನ್ನಾಗಿ ಮಾಡಿ ಆ ಪೀಠವನ್ನು ಅಲಂಕರಿಸುವುದೇ ಆದರೆ ಅಪಾರವಾದ ಕೀರ್ತಿಯು ದೊರೆಯುವುದೆಂಬ ವಾರ್ತೆಯು ಗಂಗಾ ತೀರದಲ್ಲಿದ್ದ ಜನಸಮೂಹದಲ್ಲಿ ಹುಟ್ಟಿತು. ಸರ್ವೋತ್ತಮವಾದ ನಿರ್ಮಲ ಕೀರ್ತಿಯನ್ನು ಪಡೆದು ದುರ್ಮತವಾದಿಗಳ ಸಮೂಹವೆಂಬ ಗಜಸಂಕುಲಕ್ಕೆ ಸಿಂಹ ಸ್ವರೂಪನಾಗಿರುವ ಯತಿಕುಲೋತ್ತಮ ಶ್ರೀ ಶಂಕರನು ಸರ್ವಜ್ಞ ಪೀಠಾರೋಹಣದಿಂದ ಪರಿಶೋಭಿಸಿದುದೇ ಆದರೆ ಉತ್ತರ ದಿಕ್ಕಿನ ಸಕಲ ದೇಶಗಳಲ್ಲಿಯೂ ಸರ್ವೋತ್ತಮವಾದ ಯಶಸ್ಸು ದೊರೆಯುವುದೆಂಬ ವರ್ತಮಾನವು ಯತಿಪತಿಯ ಸಮಕ್ಷದಲ್ಲಿ ವಿಶೇಷವಾಗಿ ಪ್ರಚಾರವಾಯಿತು. ಈ ಜನಜನಿತವನ್ನು ಕೇಳಿ ಮನಸ್ಸಿನಲ್ಲಿ ಅತುಲವಾದ ಸಂತೋಷವನ್ನು ತಾಳಿ ಸ್ವಕೀಯರಾದ ಸಕಲ ಶಿಷ್ಯರಿಂದೊಡಗೂಡಿ ಕಾಶ್ಮೀರ ದೇಶವನ್ನು ಸೇರಿ ಸೌಲಭ್ಯದಿಂದ ಸರ್ವಜ್ಞಪೀಠವನ್ನು ಏರಿ ವಿಶಾಲವಾದ ಕೀರ್ತಿಯನ್ನು ಪರಿಪಾಲಿಸುವೆನೆಂದು ಶ್ರೀ ಶ್ರೀಕಂಠೇಶ್ವರ ಸ್ವರೂಪನಾದ ಯತಿಪತಿಯು ಆಲೋಚಿಸಿದನು. ಇದರೊಂದಿಗೆ 36ನೆಯ ಸಂಧಿ ಮಂಗಳವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.